ಹಲೋ ಹಲೋ, ಯಾರು?
ಅರುಣ್ ಅವರಾ?
ಹಾಂ, ನಾನೇ. ನೀವ್ಯಾರು?
ಅದೇ ರೀ, ನಾನು ಪವಿತ್ರ.
ಯಾವ ಪವಿತ್ರ?
ಅದೇ ಮೊನ್ನೆ ಬಂಗಾರಿ ಮದುವೆಲಿ ದೇವಸ್ಥಾನದಲ್ಲಿ ಸಿಕ್ಕಿದ್ನಲ್ಲ, ನಾನು ನಿಮಗೆ ಪ್ರಪೋಸ್ ಮಾಡಿದೆ, ಮರ್ತ್ಬಿಟ್ರಾ?
ಹೋ, ನೀವಾ? ಹೇಳಿ, ಏನು ಸಮಾಚಾರ?
ಏನು ಸಮಾಚಾರ ಹೇಳೋದು? ನಾನು ಹೇಳೋದು ಹೇಳಿದ್ದೀನಿ, ನೀವೇನು ಹೇಳೇ ಇಲ್ಲ.
ಏನು ಹೇಳಬೇಕು?
ಲವ್ you ಅಂತ ಹೇಳ್ದೆ, ನೀವೇನು ರಿಪ್ಲೈನೇ ಮಾಡಿಲ್ಲ.
ಓ, ಲವ್ you to.
ಹಾಂ, ನಿಜ ಒಪ್ಕೊಂಡ್ಬಿಟ್ರಾ?
ಹೌದು, ಹೇಳಿದ್ನಲ್ಲ.
ಅಯ್ಯೋ, ನಿಜವಾಗ್ಲೂನಾ? ನಂಗೆ ನಂಬೋಕೆ ಆಗ್ತಿಲ್ಲ.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ತುಂಬ ಖುಷಿ ಆಗ್ತಿದೆ. ನಿಮಗೂ ನಾನಂದ್ರೆ ಇಷ್ಟನಾ? ನೀವು ನನ್ನ ಲವ್ ಮಾಡ್ತಿದ್ದೀರಾ?
ಹಾಂ, ಹೌದು.
ನನಗಂತೂ ತುಂಬಾ ಖುಷಿ ಆಗ್ತಿದೆ. ಏನು ಮಾಡ್ತಿದ್ದೀರಾ?
ಏನಿಲ್ಲ, ಮನೆ ಹತ್ರನೇ ಇದ್ದೀನಿ.
ನಿಜವಾಗ್ಲೂ ನೀವು ನನ್ನ ಪ್ರೀತಿನ ಒಪ್ಕೊಂಡಿದ್ದೀರಾ ಅಲ್ವಾ?
ಹಾಂ, ಹೌದು, ಹೇಳಿದ್ನಲ್ಲ.
<laughs> ಸರಿ ಆಯಿತು. ಇದು ನಮ್ಮ ಅಪ್ಪನ ಫೋನು, ನನ್ನ ಹತ್ರ ಮೊಬೈಲ್ ಇಲ್ಲ, ಅವ್ರ ಹತ್ರ ಇಸ್ಕೊಂಡು ಮಾಡ್ತಿದ್ದೀನಿ. ನಾನಾಗ ನಾನೇ ಮಾಡೋ ತನಕ ನೀವು ಕಾಲೆಲ್ಲ ಮಾಡಬೇಡಿ.
ಹೌದಾ? ನಿಮ್ಮ ಹತ್ರ ಫೋನ್ ಇಲ್ವಾ?
ಇಲ್ಲ.
ಯಾಕೆ? ಇವಾಗ ಸ್ಕೂಲ್ ಮಕ್ಳ ಹತ್ರ ಎಲ್ಲ ಮೊಬೈಲ್ ಇರುತ್ತೆ, ನಿಮ್ಮ ಹತ್ರ ಇಲ್ಲ ಅಂದರೆ <laughs> ನಾನು ನಂಬಲ್ಲ.
ಅಯ್ಯೋ, ನಿಜವಾಗ್ಲೂ ನನ್ನ ಹತ್ರ ಮೊಬೈಲೆಲ್ಲ ಇಲ್ಲ, ಇದು ಅಪ್ಪಂದು. ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾದರೆ ಕಷ್ಟ. ಅದಕ್ಕೆ ನಾನಾಗ ನಾನೇ ಮಾಡೋ ತನಕ ನೀವು ಕಾಲ್ ಮಾಡಬೇಡಿ, ನಾನೇ ಮಾಡ್ತೀನಿ ಫ್ರೀ ಸಿಕ್ಕಾಗ ಆಯಿತಾ? ಕಾಲೇಜ್ಗೆ ಹೋದರೆ ಅಲ್ಲಿ ನನ್ನ ಫ್ರೆಂಡ್ಸ್ ಹತ್ರ ಯಾರ ಹತ್ರನಾದರೂ ಮೊಬೈಲ್ ಇಸ್ಕೊಂಡು ನಿಮ್ಗೆ ಕಾಲ್ ಮಾಡ್ತೀನಿ.
ಸರಿ ಆಯಿತು.
ಯಾಕೆ ನೀವೇನು ಮಾತಾಡ್ತಿಲ್ಲ? ನನ್ಗೆ ಹೇಳೋದ್ಗೆಲ್ಲ ಆಯಿತು ಹ್ಞೂ ಅಂತಲೇ ಇದ್ದೀರಾ. ಏನಾದರೂ ಹೇಳಿ.
ಏನು ಹೇಳಿ?
ಏನು ಮಾಡ್ತಿದ್ದೀರಾ, ಎಲ್ಲಿದ್ದೀರಾ?
ಏನಿಲ್ಲ, ಮನೆ ಹತ್ರನೇ ಇದ್ದೀನಿ.
ಹೌದಾ? ಅಪ್ಪ ಅಮ್ಮ?
ಹಾಂ, ಅಪ್ಪ ಅಮ್ಮ ಇದ್ದಾರೆ.
ಮತ್ತೆ ಅಣ್ಣ ತಮ್ಮ ತಂಗಿ?
ಯಾರಿಲ್ಲ, ಒಬ್ಳು ತಂಗಿ ಇದ್ದಾಳೆ.
ಹೌದಾ? ಮತ್ತೆ?
ಮತ್ತೆ ಏನು?
ನಿಮಗೂ ನಾನಂದ್ರೆ ಇಷ್ಟ ಅಂತ ಅಂದ್ರಿ, ನೀವೇನು ಮಾತಾಡ್ತಿಲ್ವಲ್ಲ, ಯಾಕೆ?
ಅಯ್ಯೋ, ಹಂಗೇನಿಲ್ಲ, ಮಾತಾಡ್ತಿದ್ದೀನಲ್ಲ.
ಸರಿ ಆಯಿತು. ಊಟ ಏನು ಮಾಡಿದ್ರಿ?
ಊಟನ ಅನ್ನ ಸಾಂಬಾರು.
ಮತ್ತು ನನಗೂ ನಿಮ್ಮ ಹತ್ರ ತುಂಬ ಮಾತಾಡಬೇಕು ಅಂತ ಅನಿಸ್ತಿದೆ. ನಾವಿಬ್ಬರು ಮೀಟ್ ಮಾಡೋಣ?
ಮೀಟ್ ಮಾಡೋದಾ? ನಿಜವಾಗ್ಲೂನಾ?
ಹಾಂ, ನಿಜನೇ ಹೇಳ್ತಿದ್ದೀನಿ. ನಾವಿಬ್ಬರು ಮೀಟ್ ಮಾಡ್ಬೋದಲ್ವಾ?
ಮಾಡ್ಬೋದು.
ಎಲ್ಲಿಗೆ ಬರ್ತೀರಾ? ನಮ್ಮೂರಿಗೆ ಬರ್ತೀರಾ?
ನಿಮ್ಮೂರ್ಗ? ನೀವೇ ಬರೋಕ್ಕಾಗುತ್ತಾ?
ನಾನಾ?
ಹಾಂ, ನೀವೇ. ನನಗೆ ಬರೋಕ್ಕಾಗಲ್ಲ ಅಲ್ಲಿ ತನಕ, ನೀವೇ ಬಂದ್ಬಿಡಿ ನಮ್ಮೂರಿಗೆ.
ಹೌದಾ, ಸರಿ. ಯಾವುದು ನಿಮ್ಮೂರು, ಎಲ್ಲಿಗೆ ಬರಬೇಕು?
ಬರ್ತೀರಾ?
ಹಾಂ, ಬರ್ತೀನಿ.
ಮೈಸೂರಿಗೆ ಬಂದ್ಬಿಡಿ.
ಮೈಸೂರ್ಗಾ? ನಂಗಲ್ಲೆಲ್ಲ ಗೊತ್ತಿಲ್ಲ, ನೀವೇ ಬಂದಿದ್ರೆ ಆಗ್ತಿತ್ತು.
ಹೌದಾ? ಸಾರಿ, ನೀವೇ ಬರ್ಬೋದಲ್ಲ, ಹಂಗಲ್ಲಿ ತನಕ ಬರೋಕ್ಕಾಗಲ್ಲ, ನೀವೇ ಬಂದರೆ ಚೆನ್ನಾಗಿರುತ್ತೆ.
ಹೌದಾ, ಸರಿ ಆಯಿತು. ಮೈಸೂರಿಗೆ ಬಂದು ಕಾಲ್ ಮಾಡ್ತೀನಿ.
ಯಾವಾಗ ಬರ್ತೀರಾ? ಫೋನೇ ಇಲ್ಲ ಅಂದ್ರಿ, ಕಾಲ್ ಮಾಡ್ತೀನಿ ಅಂತ ಇದ್ದೀರಾ, ಎಷ್ಟು ಸುಳ್ಳು ಹೇಳ್ತೀರಾ?
ಅಯ್ಯೋ ಸುಳ್ಳಲ್ಲ, ನಿಜವಾಗ್ಲೂ ನನ್ನ ಹತ್ರ ಫೋನ್ ಇಲ್ಲ. ಬಂದು ಅಲ್ಲೇ ಯಾರ ಹತ್ರನಾದರೂ ಇಸ್ಕೊಂಡು ಮಾಡ್ತೀನಿ ಅಂತ.
ಸರಿ ಸರಿ, ಮೈಸೂರು ಬಸ್ ಸ್ಟಾಪಿಗೆ ಬನ್ನಿ ಸಾಕು. ಬಸ್ ಸ್ಟ್ಯಾಂಡಿಗೆ ಬಂದು ಕಾಲ್ ಮಾಡಿ, ಅವಾಗ ಬರ್ತೀನಿ.
ಖಂಡಿತ ಬರ್ತೀರಾ? ನಮ್ಮೂರಿಂದ ಮೈಸೂರಿಗೆ ತುಂಬ ದೂರ ಇದೆ, ಇಲ್ಲಿಂದ ಅಲ್ಲಿ ತನಕ ಬರ್ತೀನಿ. ಕಾಲೇಜ್ಗೆ ಹೋಗಲ್ಲ, ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳಿ ಬರ್ತೀನಿ. ಖಂಡಿತ ಬರಬೇಕು.
ಹಾಂ ಹಾಂ, ಬನ್ನಿ ಬನ್ನಿ, ಬರೋಣ.
ಯಾವಾಗ ಮೀಟ್ ಮಾಡೋಣ?
ನೀವು ಯಾವಾಗ ಹೇಳ್ತೀರೋ ಅವಾಗ.
ಹೌದಾ, ನಾಳೆನೇ ಬರಲಾ?
ನಾಳೆನಾ? ಹ್ಞೂ ಆಯಿತು, ಬನ್ನಿ.
ಬರ್ತೀರಾ ಅಲ್ವಾ?
ಹಾಂ, ನೀವು ಬಂದು ಕಾಲ್ ಮಾಡಿ, ಆಮೇಲೆ ಬರ್ತೀನಿ.
ಸರಿ ಆಯಿತು. ಏನು ಗೊತ್ತಾ, ನನಗೆ ನೀವಂದರೆ ತುಂಬ ಇಷ್ಟ. ನಾನು ನಿಮ್ಮನ್ನು ತುಂಬ ಲವ್ ಮಾಡ್ತಿದ್ದೀನಿ.
ಹಾಂ.
Love you.
ಹಾಂ ಹಾಂ, ಲವ್ you to. ಮತ್ತೆ ಏನು ಸಮಾಚಾರ?
ಏನಿಲ್ಲ, ಅದೇ ಹೇಳಿದ್ನಲ್ಲ ಇದು ಅಪ್ಪನ ಫೋನ್ ಅಂತ. ಇನ್ನೇನೋ ಅವ್ರು ಬರೋ ಟೈಮ್ ಆಯಿತು. ನಾಳೆ ಬಂದೇ ಬರ್ತೀನಿ, ಮಿಸ್ ಮಾಡಬೇಡಿ. ನೀವು ರೆಡಿ ಇರಿ. ಬರುವಾಗ ಕಾಲ್ ಮಾಡೋಕ್ಕಾದರೆ ಯಾರ ಹತ್ರನಾದರೂ ಇಸ್ಕೊಂಡು ಮಾಡ್ತೀನಿ, ಅಂದರೆ ಮೈಸೂರಿಗೆ ಬಂದೇ ಕಾಲ್ ಮಾಡ್ತೀನಿ. ಬನ್ನಿ ಆಯಿತಾ? ಅಲ್ಲಿಗೆ 8 ಗಂಟೆಗೆ ಹೊರಡ್ತೀನಿ. ಅಲ್ಲಿಗೆ ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಆದರೆ ವಾಪಸ್ ನಾನು 5 ಗಂಟೆ ಅಷ್ಟರೆಲ್ಲ ಬಂದ್ಬಿಡ್ಬೇಕು. ಪ್ಲೀಸ್ ಮಿಸ್ ಮಾಡಬೇಡಿ ಆಯಿತಾ?
ಹಾಂ ಹಾಂ, ಆಯ್ತಾಯ್ತು, ನೀವು ಬನ್ನಿ, ನಾನು ಬರ್ತೀನಿ. ನಂಗಿಲ್ಲಿ ಮೈಸೂರು ಹತ್ರ ಅಲ್ವಾ?
ಹಾಂ ಸರಿ ಆಯಿತು, ಬರ್ತೀನಿ. ನಿಮ್ಮ ಹತ್ರ ತುಂಬ ಮಾತಾಡೋದಿದೆ. ನಮ್ಮ ಅಪ್ಪ ಅಮ್ಮ ಬರೋ ಟೈಮ್ ಆಯಿತು. ಫೋನ್ ಇಡ್ಲಾ? ನಾಳೆ ಮಿಸ್ ಮಾಡಬೇಡಿ, ಬರ್ತೀನಿ. ಓಕೆನಾ? ಬಾಯ್.
ಹಾಂ ಹಾಂ, ಬಾಯ್.
ಓಕೆ.
ಏನು ಹುಡುಗಿರೋ, ಹುಡುಗರನ್ನ ಬಕ್ರ ಮಾಡೋದ್ರಲ್ಲಿ ಅದೇನು ಖುಷಿ ಇರುತ್ತೋ ಏನೋ. ಈ ಹುಡುಗಿನೂ ನನ್ನ ಯಾಮರ್ಸ್ಬೋದು ಅಂತ ಅನ್ಕೊಂಡ್ಬಿಟ್ಟಾಳೆ. ನಾನು ಅವಳ ರೂಟಲ್ಲೇ ಹೋಗಿ ಬುದ್ಧಿ ಕಲಿಸ್ತೀನಿ. ಏನೋ ಮಚ್ಚ, ಯಾರ್ದು ಫೋನು ಅಷ್ಟೊತ್ತಿಂದ ಮಾತಾಡ್ತಿದೆ? ಏನು ಲವ್ವರಾ? ಏ ಹಂಗೆಲ್ಲ ಏನಿಲ್ಲ ಕಣೋ. ಯಾವುದೋ ಒಂದು ಹುಡುಗಿ ಮೊನ್ನೆ ಮದ್ವೆಗೆ ಹೋಗಿದ್ನಾ, ದಿಢೀರಂತ ನೋಡಿ ದಿಢೀರಂತ ಪ್ರಪೋಸ್ ಮಾಡ್ಬಿಡೋದಾ? ಅಬ್ಬಬ್ಬಬ್ಬ ಲಾಟ್ರಿ. ಏ ಸುಮ್ಮನಿರೋ, ಎಲ್ಲವಳು ನನಗೆ ಬಕ್ರ ಮಾಡ್ತಿದ್ದಾಳೆ ಅಂತ ಅನ್ಸುತ್ತೆ. ಹೌದಾ? ಹ್ಞೂ, ಮತ್ತೆ ಯಾವ ಹುಡುಗಿ ತಾನೇ ಆ ಥರ ಹೇಳುತ್ತೆ? ಹುಡುಗ್ರು ಅಷ್ಟೊಂದು ಹಿಂದೆ ಹೋದ್ರೂ ಕೇರ್ ಮಾಡಲ್ಲ, ಒಂದೇ ದಿನಕ್ಕೆ ನೋಡಿದ ತಕ್ಷಣ ಪ್ರಪೋಸ್ ಮಾಡ್ಬಿಡ್ತಾರಾ? ನಂಬರೆಲ್ಲ ತಗೊಂಡ್ಲು, ನಾನು ಕೊಟ್ಟೆ. ಅದು ಅಲ್ಲದೆ ನನ್ನ ಹತ್ರ ಫೋನ್ ಇಲ್ಲ, ಇದು ಅಮ್ಮನ ಫೋನು, ಅಪ್ಪನ ಫೋನು, ಮತ್ತೆ ನೀವಾಗ ನೀವೇ ಮಾಡಬೇಡಿ, ನಾನು ಮಾಡೋ ತನಕ ಅಂತೆಲ್ಲ ಬುರುಡೆ ಬಿಡ್ತಾಳೆ. ನಾನು ನಂಬಿಡ್ತೀನ? ನಂಬಿರೋ ಥರನೇ ನಾನು ನಾಟಕ ಮಾಡಿದೆ. ಅವಳು ನನ್ನ ಬಕ್ರ ಮಾಡಕ್ಕೆ ನೋಡ್ತಿದ್ದಾಳೆ, ನಾನೇ ಅವಳನ್ನ ಬಕ್ರ ಮಾಡ್ತೀನಿ ನೋಡ್ಕೊ. ಏನು ಗೊತ್ತಾ, ಅವನಂದ್ರೆ ಅವಳಿಗೆ ತುಂಬ ಇಷ್ಟನಂತೆ. ಮೀಟ್ ಮಾಡೋಣ ಬಾ ಅಂತ ನನಗೆ ಯಾಮರ್ಸಕ್ಕೆ ನೋಡಿದ್ಲು. ಮೀಟ್ ಮಾಡೋ ತನಕ ಆಗ್ಬಿಟ್ಟು ಚೆನ್ನಾಗಿ ವೆಯ್ಟ್ ಮಾಡ್ಸೋಣ ಅಂತ ನಾನೇನು ಮಾಡಿದೆ ಗೊತ್ತಾ, ನಾನು ಬರೋಕ್ಕಾಗಲ್ಲ, ನೀನೇ ಬಂದ್ಬಿಡು ಅಂತ ಹೇಳಿದೆ. ಓ ಆಮೇಲೇನು ಆಗಲ್ಲ ಅಂತ ಅಂತಾಳೆ ಅಂತ ಅಂದ್ಕೊಂಡೆ, ಒಪ್ಕೊಂಡೇ ಬಿಟ್ಲು. ಅವರೆಲ್ಲ ಬರ್ತಾರಾ, ಸುಮ್ಮನೆ ಹಂಗೆ ಆಡ್ತಾರೆ ಬಿಡು. ಏನು ಡೌ ಮಾಡ್ತಾಳೆ ಅಂತೀಯಾ? ನನ್ನ ಹತ್ರ ಫೋನ್ ಇಲ್ಲ, ಅಲ್ಲಿ ಬಂದು ಯಾರ ಹತ್ರನಾದ್ರೂ ಇಸ್ಕೊಂಡು ಕಾಲ್ ಮಾಡ್ತೀನಿ, ನೀವು ಮಿಸ್ ಮಾಡದೆ ಬನ್ನಿ ಅಂತ ಹೆಂಗೆ ಮಾತಾಡ್ತಾಳೆ ಗೊತ್ತೇನೋ. ನಾನುವೇ ಅವಳನ್ನ ಯಾಮಾರ್ಸೋಣ ಅಂದ್ಬಿಟ್ಟು ಹ್ಞೂ ಅಂತ ಹೇಳಿದ್ದೀನಿ. ಅವಳು ಲವ್ you ಅಂದ್ರೆ ಲವ್ you to ಅಂತಲೂ ಹೇಳಿದ್ದೀನಿ. <laughs> ಅವಳು ನನ್ನನ್ನು ವೆಯ್ಟ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದಾಳೆ. ನಾನೇ ಅವಳನ್ನ ಹೆಂಗೆ ಆಟ ಆಡಿಸ್ತೀನಿ, ಹೆಂಗೆ ವೆಯ್ಟ್ ಮಾಡಿಸ್ತೀನಿ ನೋಡ್ಕೊ. ಏ ಸುಳ್ಳು ಅಂತ ಯಾಕೋ ಹೇಳ್ತೀಯಾ? ನಿಜ ಇದ್ರೂ ಇರ್ಬೋದಲ್ವಾ? ನಾಳೆ ಹುಡುಗಿ ಬಂದು ವೆಯ್ಟ್ ಮಾಡಿದ್ರೆ? ಹ್ಞೂ ಸುಮ್ಮನೆ ಇರೋ, ಅಷ್ಟೆಲ್ಲ ಸೀನೇ ಇಲ್ಲ. ಈಗಿನ ಕಾಲದ ಹುಡುಗಿರ ಬಗ್ಗೆ ನನಗೆ ಗೊತ್ತಿಲ್ವಾ? ಹುಡುಗರಿಗೆ ಬಂದು ವೆಯ್ಟ್ ಮಾಡೋದಾ? ಚಾನ್ಸೇ ಇಲ್ಲ. ಅವಳು ನನಗೆ ವೆಯ್ಟ್ ಮಾಡಿಸ್ಬೇಕು. ನನಗೆ ನೋಡಿಲ್ಲ, ಅವಳು ಯಾರು ಅಂತನೂ ಗೊತ್ತಿಲ್ಲ. ಆದರೂ ನನಗೆ ಆಟ ಆಡಿಸ್ಬೇಕು, ನನ್ನ ಬಕ್ರ ಮಾಡಬೇಕು ಅಂತ ಯಾಕೆ ಹಿಂಗೆ ಆಡ್ತಿದ್ದಾಳೆ ಅಂತ ಗೊತ್ತಾಗ್ತಿಲ್ಲ. ಆದರೂ ನಾನು ಅವಳ ಬಲೆಗೆ ಬಿದ್ದಿದ್ದೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗಿನ್ನೂ ಗೊತ್ತಿಲ್ಲ ನಾನೇ ಅವಳನ್ನ ಆಟ ಆಡಿಸಿದ್ದೀನಿ ಅಂತ. ಹೇಳೋದಕ್ಕೆಲ್ಲ ಹ್ಞೂ ಹ್ಞೂ ಲವ್ you to, ನಾನು ನಿನ್ನ ಲವ್ ಮಾಡ್ತಿದ್ದೀನಿ ಅಂತಲೇ ಹೇಳಿದ್ದೀನಿ. ನಿಜ ಆಗಿದ್ರೆ ಪಾಪ ಹುಡುಗಿಗೆ ಬೇಜಾರಾಗಲ್ವಾ? ಬಂದು ವೆಯ್ಟ್ ಮಾಡಿದ್ರೆ ಏನು ಮಾಡೋದು? ಏ ಇರೋ, ವೆಯ್ಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಅದು ನಾ ಅಲ್ಲಿಂದ ಇಲ್ಲಿ ತನಕ ಬರ್ತಾಳಾ? ಮೈಸೂರಿಗೆ ಬರೋಕೆ ಹೇಳಿದ್ದೀನಿ. ಈಗಿನ ಕಾಲದಲ್ಲಿ ಫೋನ್ ಯಾರ ಹತ್ರ ಇರಲ್ಲ ಮಚ್ಚ, ಇಲ್ಲ ಅಂತ ಹೇಳ್ತಾಳಲ್ಲ, ಅದನ್ನು ನಂಬೇಕಾ ನಾವು? <laughs> ಅವಳನ್ನೇ ಆಟ ಆಡಿಸಿ ಮಜಾ ತಗೊಳ್ಳೋಣ ಬಿಡು. ಹಂಗಂದ್ರೆ ನಾಳೆ ಹೋಗಲ್ವಾ ನೀನು? ಏ ನಾನ್ಯಾಕೆ ಹೋಗ್ಲಿ, ಅವಳು ಬರಲ್ಲ ಅಂತ ಗೊತ್ತು. ಕೆಲ ತಲೆ ಕೆಡ್ಸ್ಕೊಬೇಡ ಬಾ, ಹೆಂಗೋ ಫ್ರೀ ಎಂಟರ್ಟೈನ್ಮೆಂಟ್ ಸಿಕ್ತು. ಆದರೂ ಸೀರಿಯಸ್ ಆದರೆ ಏನೋ ಮಾಡೋದು? ಸೀರಿಯಸ್ ಆದರೆ ನನ್ನ ಪ್ರಾಬ್ಲಮ್, ನೀನು ಯಾಕೋ ತಲೆ ಕೆಡ್ಸ್ಕೊತೀಯಾ? ಹಂಗೆ ಏನೂ ಆಗಲ್ಲ. ಅದ ಹುಡುಗಿ ನನ್ನ ಬಕ್ರ ಮಾಡ್ತಾಳೆ ಅಂತ ನಂಗೆ ಸ್ಟ್ರಾಂಗ್ ಆಗಿ ಅನಿಸ್ತಿದೆ. ಬಲೆಗೆಲ್ಲ ಬೀಳ್ಬಾರ್ದು.
ಆಯ್ತಪ್ಪ, ಬಟ್ ಹುಷಾರು. ಏನು ಹುಷಾರು, ನಾನು ಹೋದ್ರೆ ತಾನೇ. ಸರಿನಪ್ಪ. ಎಲ್ಲೂ ಹೋಗಿಲ್ವಾ? ಇಲ್ಲ ಕಣೋ, ಎಲ್ಲೋಗ್ಲಿ, ನಾನು ಕೆಲಸ ಹುಡುಕ್ತಾನೇ ಇದ್ದೀನಿ, ಯಾವ ಕೆಲಸನೂ ಸಿಗ್ತಾ ಇಲ್ಲ. ನಮ್ಮ ಅಪ್ಪ ನೋಡಿದ್ರೆ ಇಲ್ಲೇ ಹೊಲ ಗದ್ದೆಲಿ ಮಾಡ್ಕೊಂಡಿರು ಅನ್ನುತ್ತೆ. ಅದನ್ನು ಸರಿನೇ ಅನ್ಸುತ್ತೆ. ಇನ್ನು ನಾನು ಓದಿರೋದಕ್ಕೆ ಯಾವ ಕೆಲಸ ಕೊಟ್ಟರು? ನಮ್ಮ ಅಪ್ಪನೋ ಬೈತಾನೆ ಅವನೇ. ಊಟ ಮಾಡುವಾಗ, ತಿಂಡಿ ತಿನ್ನುವಾಗ ಅದು ಇದು ಕೆಲಸ ಇಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ ಇರ್ತಾನೆ. ಮನೇಲಿರೋಕ್ಕೆ ಬೇಜಾರಾಗ್ಬಿಟ್ಟೈತೆ. ಹೋಗ್ಲಿ ಬಾ ಮಚ್ಚ, ಇದ್ದಿದ್ದೆ ಅಲ್ವಾ ಮನೆಯವ್ರದ್ದು. ನೀನು ಇವತ್ತು ಕೆಲ್ಸಕ್ಕೆ ಹೋಗಿಲ್ವಾ? ಇಲ್ಲ, ನಾನು ಒಂದು ಕರ್ನೇರೆಗೆ ಹೋಗ್ಬೇಕಿತ್ತು, ಹಾಫ್ ಡೇ ಮಾಡ್ಕೊಂಬಂದೆ. ನಮ್ಮ ಅಣ್ಣ ಬೇರೆ 20,000 ರೂಪಾಯಿ ಕೊಡು ಮದುವೆಗೆ ಅಂತ ಹೇಳವನೆ. ಅವ್ನಿಗೆ 20,000 ಅಡ್ಜಸ್ಟ್ ಮಾಡಿ ಕೊಡಬೇಕು. ಕೊಡು ಹೋಗ್ಲಿ, ಏನು ಮಾಡ್ತೀಯ, ಮದುವೆಗಾದ್ರೂ ಕೊಡ್ಬೇಕು ತಾನೆ. ಅದೇ ಮದುವೆಗೆ ಅಂದ್ಮೇಲೆ ಕೊಡದೇ ಇರೋಕ್ಕಾಗುತ್ತಾ? ನೋಡ್ತೀನಿ, ಹಂಗಾರೆ ಅಡ್ಜಸ್ಟ್ ಮಾಡಿ ಕೊಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.